ದ್ವಿತೀಯ ಪಿಯುಸಿ ಕನ್ನಡ ವಿಷಯದ ಆನ್ಲೈನ್ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ ಕೇಳಲಾಗುವಂತಹ ನಲವತ್ತನೇ ಕ್ರಮ ಸಂಖ್ಯೆಯ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ಕದಡಿದ ಸಲಿಲಂ ತಿಳಿವಂದದೆ ಪದ್ಯಭಾಗದಿಂದ ಯಾವ ಭಾಗವನ್ನು ಕೇಳಿ ಮೂರು ಪ್ರಶ್ನೆಗಳನ್ನು ಕೇಳಬಹುದು ಎಂಬುದನ್ನು ಈ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಇವರಂ ಪ್ರಾಣಪ್ರಿಯರಂ ನೆವಂ ಇಲ್ಲದೆ ಕರ್ಮವಶಮೇ ನೆವಂ ಎನೆ ಕಂದರ್ಪ ವಿಮೋಹದಿನ್ ಅಗಲ್ಚಿದೆನ್ ಅವಿವೇಕಿಯನ್ ಎನ್ನ ಕುಲದ ಪೆಂಪಳಿವಿನೆಗಂ. ಈ ಭಾಗವನ್ನು ಕೇಳಿದರೆ ಯಾವ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳಬಹುದು ಎಂಬುದನ್ನು ಈ ತರಗತಿಯಲ್ಲಿ ಗಮನಿಸೋಣ. ಪ್ರಶ್ನೆ ಒಂದು, ಈ ಪದ್ಯದಲ್ಲಿ ಹೇಳಲಾದ ಪ್ರಾಣಪ್ರಿಯರು ಯಾರು? ಉತ್ತರ, ಈ ಪದ್ಯದಲ್ಲಿ ಪ್ರಾಣಪ್ರಿಯರು ಎಂದು ಸೀತೆ ರಾಮನಿಗೆ ಹೇಳಲಾಗಿದೆ. ಪ್ರಶ್ನೆ ಎರಡು, ರಾವಣನು ಸೀತೆಯನ್ನು ಯಾವ ವ್ಯಾಮೋಹದಿಂದ ಅಗಲಿಸಿದನು? ಉತ್ತರ, ರಾವಣನು ರಾಮ ಸೀತೆಯನ್ನು ಕಾಮ ವ್ಯಾಮೋಹದಿಂದ ಅಗಲಿಸಿದನು. ಪ್ರಶ್ನೆ ಮೂರು, ರಾವಣನಲ್ಲಿ ಕಂಡುಬರುವ ಪಶ್ಚಾತ್ತಾಪವನ್ನು ಈ ಪದ್ಯದ ಹಿನ್ನೆಲೆಯಲ್ಲಿ ವಿಶ್ಲೇಷಿಸಿ. ಉತ್ತರ, ರಾಮ ಸೀತೆಯರು ಪ್ರಾಣಪ್ರಿಯರು. ಇವರನ್ನು ಯಾವ ಕಾರಣವೂ ಇಲ್ಲದೆ ಮನ್ಮಥನ ವ್ಯಾಮೋಹಕ್ಕೆ ಒಳಗಾಗಿ ರಾಮ ಸೀತೆಯರನ್ನು ದೂರ ಮಾಡಿದೆ. ಅವಿವೇಕಿಯಾದ ನನಗೆ ನನ್ನ ಈ ಕಾರ್ಯದಿಂದ ನನ್ನ ವಂಶದ ಹಿರಿಮೆಯು ನಾಶವಾಗುತ್ತದೆ ಎಂದು ರಾವಣನು ಪಶ್ಚಾತ್ತಾಪ ಹೊಂದುವನು. ಹೀಗೆ ಮೂರೂ ಪ್ರಶ್ನೆಗಳಿಗೆ ಉತ್ತರಿಸಿದರೆ ಪೂರ್ಣ ಅಂಕಗಳನ್ನು ಪಡೆಯುವುದಕ್ಕೆ ಸಾಧ್ಯವಾಗುತ್ತದೆ. ನಮಸ್ಕಾರ.